ಸ್ನೇಹಿತರೆ ನಮಸ್ಕಾರ, Bro's Life YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿ ಒಂದು ಬಟ್ಟೆ ಅಂಗಡಿನ ಮಾಡಿಕೊಂಡು ಅದು ಕಡಿಮೆ ಬೆಲೆಗೆ ನೀವು ಬಟ್ಟೆ ಅಂಗಡಿಗಳು ಎಲ್ಲೆಲ್ಲಿದೆ ಅಂತ ನೋಡಿರ್ತೀರ. ಆದರೆ ಕಡಿಮೆ ಬೆಲೆಗೆ ಬಟ್ಟೆ ಅಂಗಡಿಗಳನ್ನ ಅದ್ರೂ ಸಹ ಫೇಮಸ್ ಏರಿಯಾಗಳಲ್ಲಿ ಮಾಡಿಕೊಂಡು ಬಟ್ಟೆ ಬಿಸ್ನೆಸ್ ಮಾಡಿಕೊಂಡು ಒಂದು ಜೀವನ ಸಾಗಿಸ್ಬೋದು, ಒಂದು ಒಳ್ಳೆ ಅರ್ನಿಂಗ್ನ ಮಾಡಿ ಒಂದು ಮಕ್ಕಳುಗಳನ್ನ ಓದಿಸ್ಕೊಂಡು ಒಂದು ಬಟ್ಟೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೋದು ಅನ್ನೋದು ಎಷ್ಟು ಕಷ್ಟ ಮತ್ತು ಎಷ್ಟು ಲಾಭ ಅನ್ನೋ ಮಾಹಿತಿ ತುಂಬ ಜನರಿಗೆ ಗೊತ್ತಿರಲ್ಲ. ಅಂಥದ್ದೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಇವತ್ತು ಯಾವುದಾದ್ರೂ ಒಂದು ಬಟ್ಟೆ ಅಂಗಡಿನ ನಾನು ಅವರ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಈ ಬಗ್ಗೆ ಮಾಹಿತಿ ಕೇಳೋಣ ಅಂತ. ಅಂದರೆ ಬಟ್ಟೆ ತೋರಿಸೋದಕ್ಕಿಂತ ಹೆಚ್ಚಾಗಿ ನಿಮಗೆ ಆ ಬಟ್ಟೆ ಬಿಸ್ನೆಸ್ಸಿಂದ ಎಷ್ಟು ಕಷ್ಟ ಇದೆ, ಎಷ್ಟು ಲಾಭ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಯಾವ್ದಾದ್ರು ಒಂದು ಬಟ್ಟೆ ಅಂಗಡಿ ಆಯ್ಕೆ ಮಾಡ್ಕೋತೀನಿ ನಾನು ಹಿಂಗೆ ಹೋಗಬೇಕಾದ್ರೆ. ಅವರು ಉತ್ತರ ಕೊಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಮತ್ತು ಇಲ್ಲಿ ವಿಜಯನಗರ ಸ್ಟ್ರೀಟಲ್ಲಿ ಒಂದು ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋರ್ದು ಎಷ್ಟು ಕಷ್ಟ ಇರುತ್ತೆ, ಅವ್ರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವ್ರ ಜೀವನ ಹೇಗಿರುತ್ತೆ ಅಂತ ಕೆಲವು ಒಂದು ನಮ್ಮ Bro's Life YouTube channel ವೀಕ್ಷಕರು ಕೇಳಿದರು ಪ್ರಶ್ನೆನ. ಅದಕ್ಕೂ ಸಹ ಸದ್ಯದಲ್ಲೇ ನಾನು ವಿಡಿಯೋ ಮಾಡ್ತೀನಿ. ಇವಾಗ ವಿಜಯನಗರದಲ್ಲಿ ಬಟ್ಟೆ ಅಂಗಡಿ ಮಾಡಿಕೊಂಡು ಒಂದು ಸಕ್ಸಸ್ ಆಗೋದಿರ್ಬೋದು ಮತ್ತು ಲೈಫನ್ನು ಲೀಡ್ ಮಾಡೋವಂಥದ್ದು ಇರ್ಬೋದು, ಎಷ್ಟು ಕಷ್ಟ ಎಷ್ಟು ನಷ್ಟ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ನಾನು ಇಲ್ಲಿ ನವೀನ್ ಫ್ಯಾಷನ್ಸ್ ಅಂತೇಳಿ ವಿಜಯನಗರ ಸ್ಟ್ರೀಟಲ್ಲೇ ಈ ಮ್ಯಾಕ್ಡೊನಾಲ್ಡ್ಗಾಗೋ ಒಂದು ರೋಡು, ಒಂದು ಸಿಗ್ನಲ್ ಇದೆ ಇಲ್ಲೊಂದು. ಸೊ ಅದ್ರ ಹಿಂದೆನೆ, ಓಕೆನಾ, ಇಲ್ಲಿ ನೋಡಿರ್ತೀರ ಅನಿಸುತ್ತೆ. ಇಲ್ಲೇ ಪಕ್ಕದಲ್ಲಿ ಬಾಟಾ ಒಂದು ಶಾಪ್ ಇದೆ, ಬಾಟಾ ಶೋರೂಮ್ದು ಒಂದು ಶಾಪ್ ಇದೆ, ಶೂ ಶಾಪು. ಸೊ ಇಲ್ಲಿ ನವೀನ್ ಫ್ಯಾಷನ್ಸ್ ಅಂತೇಳಿ ಅಂಡರ್ ಗ್ರೌಂಡಲ್ಲಿದೆ. ಸೊ ಈ ಒಂದು ಮೆನ್ಸ್ದು ಆ್ಯಕ್ಚುಲಿ ಇದು ಮೆನ್ಸ್ ಬಟ್ಟೆ ಅಂಗಡಿ. ನೋಡೋಣ ಇಲ್ಲಿ ಯಾವ ರೀತಿ ಎಷ್ಟು ಕಷ್ಟ ಎಷ್ಟು ನಷ್ಟ ಅನ್ನೋದನ್ನು ನಾನು ಅವ್ರನ್ನ ಕೇಳ್ತೀನಿ. ಗ್ರಾಹಕದ್ರು ಇದ್ದರೆ ನಾನು ವಿಡಿಯೋ ಸ್ಟಾಪ್ ಮಾಡ್ತೀನಿ, ಅವ್ರು ಹೋದ ನಂತರ ನಾನು ಅವ್ರನ್ನ ಮಾತಾಡಿಸ್ತೀನಿ. ಸೊ ನೀವು ನೋಡ್ತಾ ಇರಿ. ಸೊ ಇದ್ದಾರೆ ಗೊತ್ತಿಲ್ಲ, ನೋಡೋಣ, ಸ್ಟಾಪ್ ಮಾಡಿರ್ತೀನಿ. ಅವ್ರು ಹೋದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಬಟ್ಟೆ ಹೊರಗಡೆಯಿಂದ ಹೆಂಗೆ ಕಾಣುತ್ತೆ ನೋಡಿ, ಇಷ್ಟೇ. ಸೊ ಇಷ್ಟು ಬಟ್ಟೆ ಅಂಗಡಿ ಮಾಡಬೇಕಂದ್ರೇ ಎಷ್ಟು ಬಂಡವಾಳ ಬೇಕು, ಮತ್ತು ಅವರೇ ಇದ್ದಾರಾ ಅಥವಾ ಅವರು ಬೇರೆಯವ್ರನ್ನ ಕೆಲಸಕ್ಕಿಟ್ಟಿದ್ದಾರಾ, ಮತ್ತು ಬಟ್ಟೆ ಹೇಗಿದೆ, ಯಾವ್ಯಾವ ರೀತಿ ಬಟ್ಟೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಔಟ್ಲುಕ್ ನಿಮಗೆ ನೋಡಿ, ಇಷ್ಟೇ ಅಂಗಡಿ ಇರೋದು. ಸೊ ಇಲ್ಲಿ ಯಾವ್ಯಾವ ರೀತಿ ಬಟ್ಟೆ ಇದೆ ಮತ್ತು ಎಷ್ಟು ಕಷ್ಟ ಎಷ್ಟು ನಷ್ಟ ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಸೊ ಕಸ್ಟಮರ್ಸ್ ಇವಾಗ ಹೋದರು, ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾತಾಡ್ಸೋಣ, ಏನಂತಾರೆ ಸರ್ ಗೊತ್ತಿಲ್ಲ ನನಗೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಅರುಣ್ ಕುಮಾರ್ ಅಂತ.
ಅರುಣ್ ಕುಮಾರ್.
ಹೌದು.
ಮೂಲತಃ ಬೆಂಗಳೂರೇನಾ?
ಹಾಂ, ಬೆಂಗಳೂರವರು ಸರ್, ಬೆಂಗಳೂರು.
ಓಕೆ. ನವೀನ್ ಫ್ಯಾಷನ್ ಅಲ್ಲ ಸರ್ ಅಂಗಡಿ ಹೆಸರು?
ನವೀನ್ ಫ್ಯಾಷನ್, ಹೌದು ಸರ್, ಹೌದು.
ಓಕೆ, ಬಟ್ಟೆ ಅಂಗಡಿ ನೋಡ್ಕೊಳ್ಳಿ ಸ್ನೇಹಿತರೆ, ಇದು ಬಟ್ಟೆ ಅಂಗಡಿ. ಆ್ಯಕ್ಚುಲಿ ಸರ್ ಯಾವ್ಯಾವ ರೀತಿ ಬಟ್ಟೆಗಳಿದೆ? ಪ್ಯಾಂಟ್ಸಲ್ಲಿ ಯಾವ್ದು ಯಾವ್ದಿದೆ?
ಪ್ಯಾಂಟ್ಸಲ್ಲಿ ಕಾಟನ್ ಪ್ಯಾಂಟ್ಸ್ಗಳಿದೆ, ಸ್ಟ್ರೆಚಬಲ್ ಇದೆ, ಲೈಕ್ರಾ ಇದೆ, ಕಾರ್ಗೋ ಪ್ಯಾಂಟ್ಗಳು ಸಿಗುತ್ತೆ, ಕಾರ್ಗೋ ಇದೆ, ಮತ್ತು ಜೀನ್ಸ್ ಇದೆ, ಎಲ್ಲ ವೆರೈಟೀಸು ಸಿಗುತ್ತೆ, ಎಲ್ಲ ವೆರೈಟೀಸ್ ಸಿಗುತ್ತೆ.
ಹಾಂ, ಓಕೆ. ಕಾರ್ಗೋ ಪ್ಯಾಂಟ್ಗಳು. ಓಕೆ ಓಕೆ, ಎಲ್ಲ ವೆರೈಟೀಸು ಸಿಗುತ್ತಾ? ಓಕೆ. ಸೈಜು ಏನು ಸೈಜಿಂದ ಏನು ಸೈಜ್ವರೆಗೆ ಸಿಗುತ್ತೆ?
ಸ್ಟಾರ್ಟಿಂಗ್ ನಿಮಗೆ 28 ಇಂದ 36 ಗಂಟ ಸಿಗುತ್ತೆ. ಅವೈಲಬಲ್ ಅವೈಲಬಲ್ ಇದೆ
28ಇಂದ 36ವರೆಗೆ. ಕಾರ್ಗೋಸು, ಜೀನ್ಸು ಮತ್ತು ಕಾಟನ್ನು ಎಲ್ಲದರಲ್ಲೂ.
ಎಲ್ಲದರಲ್ಲೂ. ಹೌದು.
ಓಕೆ. ನಿಮ್ಮಲ್ಲಿ ರೆಗ್ಯುಲರ್ಗೆ ಜಾಸ್ತಿ ಸಿಗುತ್ತಾ ಅಥವಾ ಆಫೀಸ್ ವಿಯರ್ಗೆ ಜಾಸ್ತಿ ಸಿಗುತ್ತಾ ಸರ್ ಬಟ್ಟೆಗಳಲ್ಲಿ?
ಇಲ್ಲಿ ನಮಗೆ ಬರೋರೆಲ್ಲ ಆಫೀಸ್ ವೇರ್ಗೆ ಜಾಸ್ತಿ.
ಆಫೀಸ್ ವಿಯರ್ಗೆ ಜಾಸ್ತಿನಾ?
ಹೌದು ಹೌದು
ಓಕೆ. ಬಟ್ಟೆ ತೋರಿಸಿದ್ದೀನಿ ಸರ್. ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಬಟ್ಟೆಗಿಂತ ಜಾಸ್ತಿ ಹೆಚ್ಚಿನದಾಗಿ ಒಂದು ಸಿಟಿನಲ್ಲಿ, ಅದರಲ್ಲೂ ಸಹ ಒಂದು ಫೇಮಸ್ ಏರಿಯಾಗಳು ಅಂತ ಇರುತ್ತಲ್ಲ, ಈ ವಿಜಯನಗರ, ಜಯನಗರ ಮತ್ತು ರಾಜಾಜಿನಗರ, ಈ ರೀತಿ ಒಂದು ಸ್ವಲ್ಪ ಫೇಮಸ್ ಏರಿಯಾಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಲಿವಿಂಗ್ ಕಾಸ್ಟ್ ಜಾಸ್ತಿ ಅನ್ನೋ ಏರಿಯಾಗಳಲ್ಲಿ ಒಂದು ಬಟ್ಟೆ ಅಂಗಡಿ ಮಡಿಕೊಂಡು ಬಿಸ್ನೆಸ್ಗೋಸ್ಕರ ಬದುಕ್ಬೋದು ಅನ್ನೋದಾದರೆ ಎಷ್ಟು ಲಾಭ ಎಷ್ಟು ನಷ್ಟ ಅನ್ನೋದ್ರ ಬಗ್ಗೆ ನಾನು ನಿಮ್ಮನ್ನ ಕ್ವಶನ್ ಕೇಳಬೇಕು ಅಂದ್ಕೊಂಡಿದ್ದೀನಿ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸರ್, ನೀವು ಒಬ್ಬರೇ ಇರೋದಾ ಅಥವಾ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ ಅಥವಾ ನಿಮ್ಮ ಫ್ಯಾಮಿಲಿ ಮಾತ್ರ ಮಾಡ್ತಾ ಇರೋದಾ?
ನಾವು ಮತ್ತು ನಮ್ಮ ಫ್ಯಾಮಿಲಿ ಇಬ್ಬರಿದ್ದೀವಿ.
ಓಕೆ
ವರ್ಕರ್ಸ್ದು ಮುಂಚೆ ಇದ್ದರು, ಇವಾಗಿಲ್ಲ ಸದ್ಯಕ್ಕೆ.
ಓಕೆ. ಸರ್, ಬಟ್ಟೆ ಅಂಗಡಿ ಅಂದಾಗ ನಾನು ಏನು ಹೇಳ್ತಿದ್ದೆ ಸರ್, ಮರ್ತ್ಬಿಟ್ಟೆ, ಸಾರಿ.
ಅದೇ ನಷ್ಟ ಏನು ಲಾಭ ಏನು ಅಂತ ಹೇಳ್ತಾರೆ.
ಹಾಂ, ಲಾಭ ನಷ್ಟ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕ್ವಶನ್ ಕೇಳಬೇಕು ಅಂದ್ಕೊಂಡಿದ್ದೀನಿ.
ಹೌದು,
ಸೊ ಮುಕ್ತವಾಗಿ ನಾನು ಕೇಳೋ ಕ್ವಶನ್ಗಳಿಗೆ, ಈ ರೀತಿ ಕ್ವಶನ್ಗಳಿಗೆ ಆನ್ಸರ್ ಮಾಡ್ತೀರಾ ನೀವು? First of all.
ಮಾಡೋಣ ಸರ್, ಖಂಡಿತ ಮಾಡೋಣ, ಖಂಡಿತ ಮಾಡೋಣ.
Okay. Sir shirt ಒಂದು ಬಂದಾಗ ಯಾವ್ಯಾವ ಟೈಪಲ್ಲಿ ನಿಮಗೆ ಯಾವ್ಯಾವ ಟೈಪಲ್ಲಿ ಶರ್ಟ್ ಸಿಗುತ್ತೆ ಇಲ್ಲಿ?
ಶರ್ಟ್ಸಲ್ಲಿ ಫಾರ್ಮಲ್ಸ್ ಇದೆ, ಕ್ಯಾಶುವಲ್ ಇದೆ, ಪಾರ್ಟಿ ವೇರ್ ಶರ್ಟ್ಸ್ಗಳಿದೆ.
ಓಕೆ. ಪಾರ್ಟಿ ವೇರ್ಸ್ ಇದೆಯಾ ನಿಮ್ಮಲ್ಲಿ?
ಹೌದು,
ಓಕೆ. ಇಷ್ಟು ಚಿಕ್ಕ ಅಂಗಡಿನಲ್ಲಿ ಅದೆಲ್ಲ ಮಡಗಿದ್ದೀರಾ ಅಂತ.
ಯಾಕಂದರೆ ವೆರೈಟೀಸ್ಗಳು ಕೇಳ್ತಾರಲ್ಲ ಕಸ್ಟಮರ್ಸು, ಎಲ್ಲ ಥರದ ವೆರೈಟೀಸ್ ಮಡಗಬೇಕಾಗುತ್ತೆ.
ಓಕೆ ಓಕೆ.
ಅದೊಂದು.
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಶರ್ಟು? ಏನು ಹೈಯೆಸ್ಟ್ ಪ್ರೈಸ್ ಅಂದರೆ ಎಷ್ಟರವರೆಗಿದೆ?
ಸ್ಟಾರ್ಟಿಂಗು ನಮ್ಮದು 500 ಇದೆ ಸ್ಟಾರ್ಟು, 750 800 ಗಂಟ ಇದೆ ಪ್ರೈಸು.
ಓಕೆ, 800 ತನಕ. ಶರ್ಟ್ಗಳಲ್ಲಿ ಸೈಜಸ್ಸು ಸ್ಟಾರ್ಟಿಂಗ್ ಸೈಜು ಮತ್ತು ಎಂಡ್ ಸೈಜ್ ಎಷ್ಟು ಸರ್?
ಸರ್ ಸ್ಟಾರ್ಟಿಂಗು ಎಸ್ ಅಂತ ಬರುತ್ತೆ, ಸ್ಮಾಲ್, ಅದು ಸಣ್ಣ ಇರೋರಿಗೆ 28 ವೇಸ್ಟ್ ಬರುತ್ತೆ ಅವ್ರಿಗೆ, ಅಂಥವ್ರಿಗೆ ಎಸ್ ಅಂತ ಬರುತ್ತೆ ಸೈಜು.
ಸ್ಮಾಲ್. ಓಕೆ
S, M, L, XL, double XL.
Double XL.
ಹೌದು.
ಈ ದಡುತಿ ದೇಹಗಳು ಅಂತ ಬರುತ್ತಲ್ಲ, ಅವ್ರಿಗೇನಾರು ಇಟ್ಟಿದ್ದೀರಾ?
ಅವ್ರಿಗೆ ಎಕ್ಸ್ಟ್ರಾ ಸೈಜಸ್ಗಳಿದೆ.
ಇದೆಯಾ?
3XL, 4XL ಅಂತ ಬರುತ್ತೆ, ಅಂಥದ್ದು ಸಿಗುತ್ತೆ.
ಓಕೆ, ಸಿಗುತ್ತಾ ನಿಮ್ಮಲ್ಲಿ?
ಇದೆ ಇದೆ ಇದೆ, ಖಂಡಿತ ಖಂಡಿತ ಸಿಗುತ್ತೆ.
ಹೌದಾ? ಓಕೆ. ಅಂದರೆ ಕೆಲವು ಅಂಗಡಿಗಳಲ್ಲಿ ಮಡಗಿರಲ್ಲ, ಜಾಸ್ತಿ ಯಾವ್ದು ರನ್ ಆಗುತ್ತೋ ಅದನ್ನ ಮಾತ್ರ ಮಡಗಿರ್ತಾರೆ, ಅದಕ್ಕೋಸ್ಕರ ಕೇಳಿದೆ.
ಹೌದು. ಹಾಂ,
ಬಟ್ ಅಂತ್ಯವ್ರಿಗೂ ಇದೆಯಾ ನಿಮ್ಮ ಅಂಗಡೀಲಿ ಅಂತ ಅನ್ನೋದಕ್ಕೋಸ್ಕರ ಕೇಳಿದೆ ಅಷ್ಟೇ.
ಇದೆ ಇದೆ ಸರ್, ಖಂಡಿತ ಖಂಡಿತ ಇದೆ. ಅಂಥವ್ರು ಬರ್ತಾರೆ, ಯಾಕಂದರೆ ಅದು ಸೆಲೆಕ್ಟೆಡ್ ಐಟಮ್ ಮಾಡ್ತಾರೆ ಅದು, ಅದರಿಂದ ಅವ್ರು ಬರ್ತಾರೆ, ಕಸ್ಟಮರ್ಸ್ ಇದ್ದಾರೆ.
ಹ್ಞೂ. ಓಕೆ ಓಕೆ ಸರ್, ಈ ಅಂಗಡಿ ಮಡಗಿ ಎಷ್ಟು ವರ್ಷ ಆಯಿತು ಸರ್ ನೀವು
ನಾವು ಒಂದು 3 ಇಯರ್ಸ್ ಆಯ್ತು ಸರ್ ಕಂಪ್ಲೀಟ್.
ಇಲ್ಲಿ ವಿಜಯನಗರದಲ್ಲಿ?
ಹೌದು, 3 ಇಯರ್ಸ್ ಆಯಿತು.
ಸರ್, ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ಹೇಳಿ ಸರ್ ಇದು.
ಇದು ಕರೆಕ್ಟಾಗಿ ಬಂದು ನಿಮಗೆ Vijayanagar metro station.
Metro station,
ಹಾಂ, ಮತ್ತು ಇದು 17th cross ಬರುತ್ತೆ, market road, near by Krishnappa ಅವರ ಮನೆ ಇದೆ ಪಕ್ಕದಲ್ಲಿ, ಅಲ್ಲಿ ಬರುತ್ತೆ.
17 cross, market road, ಮನೆ ಹತ್ರ. ಓಕೆ. ಮೇಲ್ಗಡೆ
ಮೇಲೆ ಬಾಟಾ ಶೋರೂಮ್ ಇದೆ, ಮಾಡಕ್ ಡ್ರೈ ಫ್ರೂಟ್ಸ್ ಅಂತ ಇದೆ, ಅಲ್ಲಿ ಬರುತ್ತೆ.
ಬಾಟಾ ಶೋರೂಮ್ ಇದೆ, ಡ್ರೈ ಫ್ರೂಟ್ಸ್ ಇದೆ, ಅಲ್ಲಿ ಬರುತ್ತೆ. ಸರ್, 3 ವರ್ಷ ಆಯಿತು.
ಮೂರು.
ನಿಮ್ಮದು ಬೇಸಿಕಲಿ ಒಂದು ಬಟ್ಟೆ ಬಿಸ್ನೆಸ್ ಏನಾ ಹೇಗೆ?
ಹೌದು, ನಮ್ಮ ತಂದೆ ಕಾಲದಿಂದ ನಾವು ಬಟ್ಟೆ ಬಿಸ್ನೆಸ್ಸೇ ಜಾಸ್ತಿ, ದರ್ಜಿಗಳು.
ಹೌದಾ? ಹೌದಾ? ಓಕೆ
ಯಾಕಂದರೆ ದರ್ಜಿಗಳಂದರೆ ನಮಗೆ ಇದರಲ್ಲೇ ಐಡಿಯಾ ಜಾಸ್ತಿ.
ಓಕೆ.
ಬಟ್ಟೆಯಲ್ಲೇ ಯಾವ ಥರ ಫ್ಯಾಬ್ರಿಕ್ಸ್ ಇರುತ್ತೆ, ಎಷ್ಟು GSM ಬರುತ್ತೆ, ಮತ್ತು ಯಾವುದು ಟ್ರೆಂಡಿಂಗ್ ಓಡ್ತಾ ಇದೆ, ಅದ್ರ ಬಗ್ಗೆನೇ ನಾವು ಅದೇ ಪರ್ಟಿಕ್ಯುಲರ್ ಅದೇ ನಾವು ಮಾಡೋದು.
ಹ್ಞೂ ಹ್ಞೂ. ಓಕೆ ಓಕೆ okay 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 sir, ಇದು ಒಂದು ಈ ಅಂಗಡಿ ನೋಡಿದ್ರೆ ಮಾಮೂಲಿ ಒಂದು ಸೈಜ್ ಗೊತ್ತಿಲ್ಲ ನನಗೆ, ಇರಲಿ ಪರವಾಗಿಲ್ಲ ಸರ್. ಆದರೆ ಎಷ್ಟು ಬಂಡವಾಳ ಹಾಕಿದಿರಿ ಸರ್ ಈ ಅಂಗಡಿಗೆ ಇಷ್ಟಕ್ಕೆ?
ಇಲ್ಲಿಗೆ ನಾನು ಒಂದು
ಬಟ್ಟೆಗೆ ಮಾತ್ರ, ನಾನು ಈ ಥಿಂಗ್ಸು ಮಾಮೂಲಿ ಇದೆಲ್ಲ ಇಟ್ಟಿರೋದೆಲ್ಲ ಇದೆಲ್ಲ ಅದು ಬಿಟ್ಟು ಬಟ್ಟೆಗೆ ಅಂತ ಎಷ್ಟು ಬಂಡವಾಳ ಹಾಕಿದ್ದೀರಿ ಸರ್
ಬಟ್ಟೆಗಂತ ಒಂದು ಸ್ಟಾರ್ಟಿಂಗಲ್ಲಿ ಒಂದು 5 ಲ್ಯಾಕ್ಸ್ ಹಾಕಿದೆ ನಾನು.
ಸ್ಟಾರ್ಟಿಂಗು?
ಸ್ಟಾರ್ಟಿಂಗ್ 5 ಲ್ಯಾಕ್ಸ್ ಹಾಕಿದ್ದೀನಿ.
ಹ್ಞೂ ಹ್ಞೂ. ಅಂದರೆ ಏನಂತಾರೆ ಇದು ಸ್ಮಾಲ್ ರೇಂಜ್ ಅಥವಾ ಮಿಡ್ ರೇಂಜ್, ಯಾವ ರೀತಿ?
ಅದು ಹಾಗೆ ಸ್ಮಾಲ್ ಸ್ಮಾಲ್ ಸ್ಮಾಲೇ ಇದು ನನ್ನ ಪ್ರಕಾರ ಇದು ಸ್ಮಾಲೇ, small range ಇದೆ.
Small range, small range ಬಟ್ಟೆ ಬಿಸ್ನೆಸ್ಸು, ಹೈ ರೇಂಜು ಇದೆ.
ಇದಕ್ಕಿಂತ ಹೈ ರೇಂಜು ಇದೆ, ಬಟ್ ನಮ್ಮ ಇದಕ್ಕೆ ಇದು ಬೆಟರ್.
ಈ ಒಂದು ಬಟ್ಟೆ ಹಾಕಿದಿರಲ್ಲ, ಇಷ್ಟು ಬಟ್ಟೆ ಸೆಟಪ್ಗಳಿಗೆ 5 lakhs, 5 lakhs ಆಗಿದೆ ಅಷ್ಟೇ.
5 ಲ್ಯಾಕ್ಸ್ ಆಗಿದೆ, 5 ಲ್ಯಾಕ್ಸ್ ಆಗಿದೆ, ಹೌದು ಅಷ್ಟೇ
ಓಕೆ. ಸಾರಿ, ಜೀನ್ಸ್ ಕೇಳೋದು ಮರ್ತ್ಬಿಟ್ಟೆ. ಜೀನ್ಸು ಯಾವ ರೇಟಿಂದ ಯಾವ ರೇಟ್ ವರ್ಕ್ ಸಿಗುತ್ತೆ ನಿಮ್ಮಲ್ಲಿ?
ಸರ್. ಜೀನ್ಸ್ ಬಂದು ಸ್ಟಾರ್ಟಿಂಗ್ 700 ಇದೆ, 700ಇಂದ 1200 ಗಂಟ ಸಿಗುತ್ತೆ.
ಓಕೆ okay okay
ಎಲ್ಲ ಡೆನಿಮ್ ಕ್ವಾಲಿಟಿ ಇದೆ, ಅದರಲ್ಲೂ ವೆರೈಟೀಸ್ಗಳಿದೆ, ಭಾಳಷ್ಟು ವೆರೈಟಿಗಳಿದೆ.
okay. Denim quality ಇದೆಯಾ? Okay okay.
550, 550.
Customers ಬರ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ನನಗೂ ವೀಡಿಯೋಗೆ ಲೇಟ್ ಆಗ್ತಿದೆ, ಆದರೆ ಪರವಾಗಿಲ್ಲ, ಎಷ್ಟೊತ್ತಾದ್ರೂ ವೆಯ್ಟ್ ಮಾಡಿಕೊಂಡೆ ನಾನು ವೀಡಿಯೋನ ಮುಗಿಸ್ಕೊಂಡೇ ಹೋಗ್ತೀನಿ. ನೋಡಿ, ತುಂಬ ಕಸ್ಟಮರ್ಸು, ರೆಗ್ಯುಲರ್ ಕಸ್ಟಮರ್ಸು ಸಹ ಬರ್ತಾ ಇದ್ದಾರೆ.
ಸರ್, ಮತ್ತೆ ನಿಮ್ಮ ತಂದೆಯವ್ರ ಕಾಲದಿಂದ ನೀವು ಬಟ್ಟೆ ಅಂಗಡಿನೇ ವ್ಯಾಪಾರ ಅಂತ ಹೇಳಿದ್ರಿ.
ಹೌದು.
ನನಗೊಂದು ಡೌಟ್ ಇದೆ. ಈ ಕೆಲವು ಪ್ಯಾಂಟ್ಗಳಾಗಿರ್ಬೋದು, ಶರ್ಟ್ ಆಗಿರ್ಬೋದು, ಕೆಲವೊಂದು ಡಿಫಾಲ್ಟ್ ಏನಾದರೂ ಸಮಸ್ಯೆ ಆಗಿ ಬರುತ್ತೆ, ಈ ಸೈಜು ಅಥವಾ ಏನೋ ಸ್ವಲ್ಪ ಸಮಸ್ಯೆ ಆಗಿ ಬರುತ್ತೆ.
ಹ್ಞೂ.
ಮತ್ತು ಕೆಲವೊಂದು ಐಟಮ್ಗಳು ತೊಗೊಳ್ದಾನೆ ಉಳಿದ್ಬಿಡುತ್ತೆ, ಕೆಲವೊಂದು ಪ್ಯಾಟರ್ನ್ಗಳು ಅಥವಾ ಕಲ್ಲರು ಇಷ್ಟ ಆಗದೇ ಹಾಗೆ ಉಳಿದು. ಅಂಥ ಶರ್ಟ್ಗಳು ಪ್ಯಾಂಟ್ಗಳೆಲ್ಲ ಏನು ಮಾಡ್ತಾರೆ ಬಟ್ಟೆ ಅಂಗಡಿನಲ್ಲಿ?
ಈಗ ಆ ಥರ ಉಳಿಯೋದನ್ನ ಏನು ಮಾಡ್ತೀವಿ, ಒಂದು ಅದಕ್ಕೊಂದು ರೇಂಜ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅದನ್ನು ಬೇರೆಯವ್ರಿಗೂ ಸ್ವಲ್ಪ ಕಮ್ಮಿ ರೇಟಲ್ಲಿ ಕೊಡಬೇಕಾಗುತ್ತೆ.
ಓಕೆ ಓಕೆ
ಅದನ್ನು ಮಾಡಬೇಕು. ಯಾಕಂದರೆ ತುಂಬ ದಿನ ಆದಮೇಲೆ ಅದು ಸ್ವಲ್ಪ ಡ್ಯಾಮೇಜ್ಗಳು, ಡಿಫೆಕ್ಟ್ಗಳು ಇರ್ತವೆ. ಅಂಥದ್ದೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಅದನ್ನು ರಿಟರ್ನ್ ಕಳಿಸ್ಬಿಡ್ತೀವಿ. ಇಲ್ಲಾಂದರೆ ಬೇರೆಯವ್ರು ಯಾರಿಗೂ ಸೆಕೆಂಡ್ ಪಾರ್ಟಿಗೆ ಸೇಲ್ ಮಾಡಿಬಿಡ್ತೀವಿ.
ಓಕೆ ಸರ್, ಇದು ಮೊದಲೇ ವಿಜಯನಗರ ಏರಿಯಾ ಒಂದು ಸ್ವಲ್ಪ ಕಾಸ್ಟ್ಲಿ, ಲಿವಿಂಗ್ ಕಾಸ್ಟ್ ಅದು ಸ್ವಲ್ಪ ಜಾಸ್ತಿನೇ ಇದೆ.
ಹೌದು ಹೌದು.
ಸೊ ಇಲ್ಲಿ ನಿಮಗೆ ಈ ಒಂದು ಏರಿಯಾದಲ್ಲಿ ಈ ಒಂದು ಸ್ಮಾಲ್ ಸೈಜ್ ಬಟ್ಟೆ ಅಂಗಡಿಲಿ ಇಡಲಿಕ್ಕೆ ಇದಕ್ಕೆ ಬಾಡಿಗೆ ಎಷ್ಟು ಸರ್ ಆ್ಯಕ್ಚುಲಿ?
ಇದಕ್ಕೆ ನಮಗೆ 40,000 ಇದೆ ರೆಂಟು ಮಂತ್ಲಿ.
40,000?
ಹೌದು.
ಶಾಕ್ ಆಯ್ತು ಸರ್ ನನಗೆ.
ಯಾಕಂದರೆ ಹೌದು, ಕರೆಂಟ್ ಬಿಲ್ ಒಂದು 4,000 ಬರುತ್ತೆ, 4,000.
40,000 ರೆಂಟೇನೆ, ಇನ್ನು ಕರೆಂಟ್ ಬಿಲ್ಲು 4,000 ಬರುತ್ತಾ?
ಹೌದು, ಕಮರ್ಷಿಯಲ್ ಅಲ್ವಾ, 4,000 ಬರುತ್ತೆ.
ಅಂದರೆ ಕಮರ್ಷಿಯಲ್ ಅದು ಬೇರೆ ಬೇರೆ ಇದು ಬರುತ್ತೆ. ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಬೇಕೇ ಬೇಕಾಗುತ್ತೆ ಫ್ಯಾನು ಅದು ಇದು ಅಂತೇಳಿ, AC ಅಂತೇಳಿ.
ಹೌದು ಹೌದು ಹೌದು.
ಕರೆಂಟ್ ಬಿಲ್ಲು ಅದು ಸೇರಿಸಿ ಒಂದು 45,000 ಅಂತ ಇಟ್ಕೋಬೇಕು.
45 ಎಲ್ಲ 45-50 ಗಂಟೆ ಬಂದ್ಬಿಡುತ್ತೆ. ಕಾಫಿ ಟೀ ಖರ್ಚು, ಮೇಂಟೆನೆನ್ಸು ಎಲ್ಲ ಸೇರಿ ಒಂದು 50,000 ಬೇಕಾಗುತ್ತೆ ಸರ್.
ಓಕೆ, ಹಾಂ ಹಾಂ ಸರ್, ಹಾಗಿದ್ರೆ ಇದು ಬಟ್ಟೆ ಎಲ್ಲಿಂದ ತರೋದು ನೀವು?
ಸರ್, ಇದೆಲ್ಲ ಒಂದು ಫ್ಯಾಕ್ಟ್ರಿ ನಮ್ಮದಿದೆ, ಶರ್ಟ್ಸ್ ರೆಡಿ ಮಾಡ್ತೀವಿ, ನಮ್ಮದೇ ಓನ್ ಬ್ರ್ಯಾಂಡ್ಗಳು.
ನಿಮ್ಮದೇನಾದ್ರು ಫ್ಯಾಕ್ಟ್ರಿ ಇದೆಯಾ ಹೇಗೆ ಅಂತ? ಶರ್ಟ್ಗಳು. ಓಕೆ,
ಸೊ ನಮಗೆ ಸ್ವಲ್ಪ ಅದರಲ್ಲಿ ಅಡ್ಜಸ್ಟ್ ಆಗುತ್ತೆ. ಯಾಕಂದರೆ ನಾವೇ ಡೈರೆಕ್ಟ್ ಇರೋದ್ರಿಂದ ಸೊ ನಮಗೆ ಕಸ್ಟಮರ್ಗೂ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ, ಕಮ್ಮಿ ಬೆಲೆ ಸಿಗುತ್ತೆ, ಮತ್ತು ನಮಗೂ ಸ್ವಲ್ಪ ಪ್ರಾಫಿಟ್ ಸಿಗುತ್ತೆ.
ಅದರಿಂದ ಅಡ್ಜಸ್ಟ್ ಆಗುತ್ತೆ. ಓಕೆ, ಹ್ಞೂ ಹ್ಞೂ ಓಕೆ.
ಯಾಕೆ ನಾವೇ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಮ್ಗೆ ಸ್ವಲ್ಪ ಮಾರ್ಜಿನು ಸಿಗುತ್ತೆ.
ಸೊ ಇನ್ ಕೇಸ್ ನೀವು ಹೊರ್ಗಡೆಯಿಂದನೇ ತಂದು ಹೊರ್ಗಡೆಯಿಂದನೇ ಎಲ್ಲನೂ ಮಾರೋದಾದರೆ 40,000 45,000 ರೆಂಟ್ ಕಟ್ಕೊಂಡು ನಿಮ್ಮ ಲಿವಿಂಗ್ ಕಾಸ್ಟ್ ನೋಡಿಕೊಂಡು ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತಲ್ಲ ಸರ್?
ಹೌದು, ಖಂಡಿತ ಏನಾಗುತ್ತೆ.
ಸರ್, ಹಾಗಾದರೆ ನೀವು 40,000 ರೆಂಟ್ನೇ ಕಟ್ಟೋದಾದರೆ ಅರ್ನಿಂಗು ಮಂತ್ಲಿ ಎಷ್ಟು ಒಂದು ಅಂದಾಜು ಇಟ್ಕೋಬೋದು ಸರ್, ಒಂದು ಅವರೇಜ್?
ಹ್ಞೂ ಸರ್, ಡೈಲಿ ಒಂದು 10,000 ವ್ಯಾಪಾರ ಮಾಡಲೇಬೇಕು.
ಓಕೆ
ಒಂದು 10,000 ಮಾಡಿದ್ರೆ ಒಂದು 2,000 ಸಿಗುತ್ತೆ.
ಓಕೆ,
1,000 ರೂಪಾಯಿ ಬಾಡಿಗೆ ಹೋಗುತ್ತೆ, ಒಂದು 1,500 ರೂಪಾಯಿ ಬಾಡಿಗೆ ಹೋಗುತ್ತೆ.
ಆ ರೀತಿ ಟಾರ್ಗೆಟ್ ಇಟ್ಕೋಬೇಕು.
ಆ ರೀತಿ ಟಾರ್ಗೆಟನ್ನು ನಾವು ಹೆಂಗೋ ಮಾಡ್ತಾಯಿದ್ದೀವಿ. ಬಟ್ ಮುಂಚೆ ಥರ ಬಿಸ್ನೆಸ್ ಇಲ್ಲ ಇವಾಗ.
ಓಕೆ ಓಕೆ,
ಮುಂಚೆ ಚೆನ್ನಾಗಿತ್ತು, ಈಗ ಸ್ವಲ್ಪ ಡಲ್ ಆಗ್ಬಿಟ್ಟಿದೆ.
ಯಾಕೆ ಈ ಆನ್ಲೈನ್ಗಳೆಲ್ಲ ಸ್ಟಾರ್ಟ್ ಆಗಿ?
ಇನ್ಮೇಲೆ ಹೌದು, ಎಲ್ಲ ಆನ್ಲೈನ್ಗಳು ಜಾಸ್ತಿ ಆಗ್ಬಿಟ್ಟಿದೆ.
ಓಕೆ,
ಸೊ ಅದರಿಂದ ಏನು ಕಸ್ಟಮರ್ಸ್ಗಳು ಹೊರಗಡೆ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಸ್ವಲ್ಪ ನಮಗೆ ಈಗ ಪ್ರಾಬ್ಲಮ್ಗಳು.
ಹ್ಞೂ ಹ್ಞೂ ಆ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ.
ಹೌದು
ವರ್ಷಕ್ಕೆ ಅಟ್ಲೀಸ್ಟ್ ಈಗ ತಿಂಗಳಿಗೆ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಕೆಲವೊಂದು ತಿಂಗಳು ಹಂಗಾಗುತ್ತೆ, ಕೆಲವೊಂದು ತಿಂಗಳು ಹಿಂಗಾಗುತ್ತೆ. ವರ್ಷಕ್ಕೆ ಲಾಭ ಅಂತ ನಾವು ನೋಡೋದಾದರೆ ಎಷ್ಟು ನೋಡ್ಬೋದು ಸರ್? ಈ ಒಂದು 5 ಲ್ಯಾಕ್ ಬಜೆಟ್ನಲ್ಲಿ ಒಂದು ಇಟ್ಕೊಂಡಿರೋಂಥ ಅಂಗಡಿಗಳಲ್ಲಿ ಎಷ್ಟು ನೋಡ್ಬೋದು ಮಿನಿಮಮ್?
ಮಿನಿಮಮ್ ವರ್ಷಕ್ಕೆ ಒಂದು 2ರಿಂದ 3 ಲಕ್ಷ ಮಾಡ್ಬೋದು ಉಳಿಸಿದ್ರೆ.
ಖರ್ಚೆಲ್ಲ ಕಳೆದು. ಖರ್ಚೆಲ್ಲ ಕಳೆದು.
ಕಷ್ಟಪಟ್ಟು ಇಲ್ಲ ಖರ್ಚು ಕಮ್ಮಿ ಮಾಡಿ ಉಳ್ಸಂಗಿದ್ರೆ ಒಂದು 2-2.5 ಲಕ್ಷ ಉಳಿಸ್ಬೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ ಸರ್, ಆದರೆ ಈಗಿನ ಒಂದು ಟ್ರೆಂಡಲ್ಲಿ ಜಾಬ್ ಮಾರ್ಕೆಟಲ್ಲಿ ನೋಡೋದಾದರೆ ಈಗ ನೀವಿಬ್ಬರು ಕೂತ್ಕೊಳ್ತಾ ಇದ್ದೀರಾ ಬಟ್ಟೆ ಅಂಗಡಿನಲ್ಲಿ ವ್ಯಾಪಾರ ಮಾಡಲಿಕ್ಕೆ. ಸರ್, ಒಬ್ಬರೇ ಒಂದು 2 ಲ್ಯಾಕು 3 ಲ್ಯಾಕ್ಸನ್ನ ಆರಾಮ್ಸೆ ಮಿನಿಮಲ್ ಅಂತ ಅಂದ್ರೂ ಸಹ ಮಿನಿಮಮ್ ಅಂತ ಹೇಳಿದ್ರು ಅಷ್ಟು ದುಡಿಬೋದು. ಬಟ್ ಇಬ್ಬರದು ಒಂದು ಲೆಕ್ಕ ಹಾಕೊಂಡಾಗ
ಹ್ಞೂ
6 ಲಕ್ಷ ಆಗಬೇಕು ಅಲ್ವಾ ಬಟ್ಟೆ ಅಂಗಡಿನಲ್ಲಿ, ಹೌದ್ ತಾನೆ?
ಹೌದು. ಹ್ಞೂ ಹೌದು.
ಬಟ್ ಆದರೆ ಇಲ್ಲಿ ನೀವು ಹೇಳ್ತಾ ಇರೋದು ಎಲ್ಲ ಖರ್ಚುಗಳ್ದು 3 ಲಕ್ಷ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ
ನೀವು ಹೇಳಿದ್ದು ನಿಮ್ಮ ಲಿವಿಂಗ್ ಕಾಸ್ಟ್ ಏನಪ್ಪ ಅಂದರೆ ಬೆಂಗಳೂರಲ್ಲಿ ಬದುಕು ಸಾಗಿಸೋದೆಲ್ಲ ಅದೆಲ್ಲ ಕಳೆದು, ಅದೆಲ್ಲ ಖರ್ಚುಗಳು ಕಳೆದು 3 ಲಕ್ಷ ಉಳೀತದೆ ಅಂತ ಹೇಳ್ತಾ ಇರೋದಾ ನೀವು?
ಹೌದು.
ನೀವಿರೋದು ಬಾಡಿಗೆ ಮನೆನಾ ಅಥವಾ ಸ್ವಂತ ಮನೆ?
ಇಲ್ಲ, ನಮ್ಮದು ಓನ್ ಹೌಸ್ ಇದೆ, ಓನ್ ಹೌಸ್ ಇದೆ.
ಓನ್ ಹೌಸ್ ಇದೆ, ಆದ್ದರಿಂದ ಸ್ವಲ್ಪ ನಿಮಗೆ ಮೇಂಟೈನ್ ಆಗುತ್ತೆ.
ಅದರಿಂದ ಸ್ವಲ್ಪ ಇದಾಗುತ್ತೆ. ಯಾಕಂದರೆ ಈಗ ನಾವು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಿಂತ ಒಂದು ನಮ್ಮದು ಅಂತ ಒಂದು ಮಾಡಿಕೊಂಡು ಹೆಂಗೋ ಜೀವನ ನಡೆಸ್ಕೊಂಡು ಹೋಗ್ಬೋದು ಅನ್ನೋದು ನಮ್ಮೊಂದು ಉದ್ದೇಶ ಅಷ್ಟೇ.
ಓಕೆ ಓಕೆ, ಅದು ಸ್ವಂತ ಮನೆ ಇರೋದ್ರಿಂದ.
ಸ್ವಂತ ಮನೆ ಇದೆ, ಹೆಂಗೋ ಅಡ್ಜಸ್ಟ್ ಆಗುತ್ತೆ.
ಇಲ್ಲಾಂದರೆ ಇಂಥ ಏರಿಯಾಗಳಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ನಾನು ಬಿಸ್ನೆಸ್ ಮಾಡ್ತೀನಿ ಈ ರೀತಿ, ಮತ್ತು ಓನ್ ಫ್ಯಾಕ್ಟ್ರಿನೂ ಇಲ್ಲ, ಜಸ್ಟ್ ಹೊರಗಡೆಯಿಂದ ತಂದು ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು, ತುಂಬ ರಿಸ್ಕ್ ಆಗುತ್ತೆ.
ಹೌದು, ಕಷ್ಟ ಇದೆ, ತುಂಬ ರಿಸ್ಕ್ ಆಗುತ್ತೆ, ತುಂಬ ರಿಸ್ಕ್ ಆಗುತ್ತೆ, ತುಂಬ ರಿಸ್ಕ್ ಆಗುತ್ತೆ.
ಓಕೆ ಸರ್, ಮತ್ತು ಬೇರೆ ಬಿಸ್ನೆಸ್ ಏನಾದರೂ ನಿಮ್ಮದಿದೆಯಾ, ಜಸ್ಟ್ ಇದೊಂದೇನಾ ಅಂತ?
ನಮ್ಮದು ಬೇರೆ ಬಿಸ್ನೆಸ್.
ಯಾಕಂತ ಹೇಳಿದ್ರೆ ಇದನ್ನ ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಬಟ್ಟೆ ಅಂಗಡಿ ವ್ಯಾಪಾರ ಅಂತಂದಾಗ ಕೆಲವರು ಗೊತ್ತಿಲ್ಲದೆ ಆಳು ಕಿಳಿಯೋರು ಇರ್ತಾರೆ.
ಹಾಂ ಹೌದು ಹೌದು.
ಸೊ ನಮ್ಮ ವೀಕ್ಷಕರಿಗೆ ಈ ರೀತಿ ತಿಳಿಸ್ಕೊಡೋಣ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ.
ನಾವೇನಂದರೆ ಸ್ವಲ್ಪ ಹೋಲ್ಸೇಲು ಮಾಡ್ತೀವಿ. ಯಾಕಂದರೆ ನಮ್ಮದೇ ಫ್ಯಾಕ್ಟ್ರಿ ಇರೋದ್ರಿಂದ ನಮ್ಮದು ಹೋಲ್ಸೇಲು ಸ್ವಲ್ಪ ಮಾಡ್ತೀವಿ.
ಹೋಲ್ಸೇಲ್ ಮಾರ್ಕೆಟ್. ಓಕೆ, ಹಾಂ ಹಾಂ,
ಅದರಿಂದ ಸ್ವಲ್ಪ ಅಲ್ಲಿಗೆ ಸ್ವಲ್ಪ ಅವರೇಜ್ ನಮಗೆ ಅಡ್ಜಸ್ಟ್ ಆಗಿಬಿಡುತ್ತೆ.
ಅಂದರೆ ಈ ಕೈಂಡ್ ಆಫ್ ಬಟ್ಟೆನೇನಾ ನೀವೇನು ಇಟ್ಟಿದ್ದೀರಾ ಅದೇ ಕೈಂಡ್ ಆಫ್?
ಹೌದು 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 ಹೌದು. ಅದೇ ಬಟ್ಟೆಗಳನ್ನ ನಾವು ಸಿಟಿಯಲ್ಲಿ ಸಪ್ಲೈ ಮಾಡ್ತೀವಿ.
Okay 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 okay
ಅಲ್ಲೊಂದು 4-5 ಅಂಗಡಿಗಳಿದೆ, ಅಲ್ಲೂ ಡಿಸ್ಟ್ರಿಬ್ಯೂಟ್ ಕೊಡ್ತೀವಿ. so ಅದರಿಂದ ಸ್ವಲ್ಪ ಲಾಭ ಬರುತ್ತೆ, ಏನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ. ಇನ್ ಕೇಸ್ ಇದೆಲ್ಲ ಇಲ್ಲ ಅಂತ ಹೇಳಿದ್ರೆ ಇಂಥ ಒಂದು ಏರಿಯಾದಲ್ಲಿ ಬಟ್ಟೆ ಅಂಗಡಿ ಮಾಡಿಕೊಂಡು ನಾವು ಲಾಭ ಮಾಡ್ತೀವಿ ಅನ್ನೋದು ಸ್ವಲ್ಪ ಕಷ್ಟನೇ ಹಾಗಾದರೆ.
ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಮುಂಚೆ ಥರ ವ್ಯಾಪಾರಗಳಿಲ್ಲ.
ಓಕೆ.
ಅವಾಗಿತ್ತು ವ್ಯಾಪಾರಗಳು, ಅದೊಂಥರ ಟ್ರೆಂಡ್ ಇತ್ತು.
ಹ್ಞೂ ಹ್ಞೂ
ಈಗ ಏನಂದರೆ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ, ಮತ್ತು ಆನ್ಲೈನ್ ಬಂದ್ಬಿಟ್ಟಿದೆ.
ಓಕೆ ಓಕೆ.
ಇದರಿಂದ ಎಲ್ಲ ಥರನೂ ಸ್ವಲ್ಪ ರಿಸ್ಕ್.
ಈ ಆನ್ಲೈನ್ ಅಂತಂದಾಗ ಒಂದು ಕ್ವಶನ್ ಇದೆ, ನಿಮಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಬಟ್ ನಾನು ಕ್ವಶನ್ ಕೇಳೋದು ಕೇಳ್ತೀನಿ. ಈ ಆನ್ಲೈನ್ ಅವರು ಅತಿ ಕಡಿಮೆ ಬೆಲೆಗೆ ಅಂತ ಹೇಳ್ಬಿಟ್ಟೆಲ್ಲ ಕ್ಲಾತ್ಗಳನ್ನ ಕೊಡ್ತಾರಲ್ಲ, ಅವ್ರು ಹೇಗೆ ಬೇರೆ ಬಟ್ಟೆ ಅಂಗಡಿಯಿಂದ ತೊಗೊಳೋದು, ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಅವರು ಆ ರೀತಿ ಹೇಗೆ ಮಾಡ್ತಾರೆ ಅನ್ನೋದು ಏನಾದ್ರು ಐಡಿಯಾಸ್ ಇದೆಯಾ?
ಈಗ ನೋಡಿ, ಒಬ್ಬೊಬ್ಬರು 1000 ರೂಪಾಯಿಗೆ 5 ಶರ್ಟ್ ಅಂತ ಮಾರ್ತಾ ಇದ್ದಾರೆ ಒಂದೊಂದು ಅಂಗಡಿಗಳಲ್ಲಿ, Different colours.
ಓಕೆ, ಹಾಂ, different colours.
But ಅದು ಫ್ಯಾಬ್ರಿಕ್, ನಮ್ಮ ಫ್ಯಾಬ್ರಿಕ್ಕು ಅವ್ರ ಫ್ಯಾಬ್ರಿಕ್ಕು ಭಾಳ ಡಿಫ್ರೆನ್ಸ್ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ
ಬಟ್ ಅವರೆಲ್ಲ ಲಾಟಲ್ಲಿ ಅಂದರೆ ಇದು ರಿಜೆಕ್ಟ್ ಆಗಿರ್ತದೆ, ಫ್ಯಾಕ್ಟ್ರಿಗಳಲ್ಲಿ ಡಿಫೆಕ್ಟ್ ಮಾಲ್ಗಳಿರ್ತದೆ. ಅದೆಲ್ಲ ಏನು ಮಾಡ್ತಾರೆ, ಲಾಟ್ ಐಟಮ್ ಥರ ಕೊಟ್ಬಿಡ್ತಾರೆ.
ಓಕೆ ಓಕೆ,
ಸೊ ಅದನ್ನು ತಂದು ಏನು ಮಾಡ್ತಾರೆ ಇವರು ಅಂಗಡಿಗಳಲ್ಲಿ 1000 ರೂಪಾಯಿಗೆ 5 ಶರ್ಟ್ ಕೊಡ್ತೀವಿ, 1000 ರೂಪಾಯಿ 6 ಶರ್ಟ್ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ ಓಕೆ
ಆ ಥರ ಸ್ವಲ್ಪ ಜನರಿಗೆ ಮೋಸ ಮಾಡೋದು ಅದು ನಡೆಯುತ್ತೆ. ಯಾಕಂದರೆ ಜನ ಏನಂದರೆ ಇವಾಗೆಲ್ಲ ಯೂಟ್ಯೂಬ್ಗಳಲ್ಲಿ ನೋಡ್ತಾರೆ. ಜನ ಏನಂದರೆ, ಓ ನೋಡು 6 ಶರ್ಟ್ ಕೊಡ್ತಾ ಇದ್ದಾನೆ, 5 ಶರ್ಟ್ ಕೊಡ್ತಾ ಇದ್ದಾನೆ, ಅಲ್ಲೇ ಹೋಗೋಣ.
ಬಟ್ ಅದೆಷ್ಟು ಬಾಳಿಕೆ ಬರುತ್ತೆ, ಅದೆಷ್ಟು ಕಲರ್ ಹೋಗುತ್ತೆ, ಅದೇನೋ ಐಡಿಯಾಸ್ ಇರಲ್ಲ.
ಆ ಕ್ವಾಲಿಟಿ ಅಲ್ಲಿ ಹೋಗಿ ನೋಡಿದ್ರೆ ತಾನೇ ಸರ್ ಗೊತ್ತಾಗೋದು. ಈಗ ನಾವು ಕಣ್ಮುಂದೆ ನಾವು ನೋಡಿ ತೊಗೊಂಡ್ರೆ ಅದು ಬೆಲೆ, ಈ ಬಟ್ಟೆ ಈ ಥರ ಇದೆ, ಇದಕ್ಕೆ ಇಷ್ಟು ಬೆಲೆ ಇದೆ ಅಂದ್ಬಿಟ್ಟು ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಸುಮ್ಮನೆ ಯಾರೋ ಏನೋ ತೋರಿಸ್ತಾರೆ ಅಂತ ನಾವು ಹೋಗಿ ತೊಗೊಂಡ್ರೆ ಆ ಫ್ಯಾಬ್ರಿಕ್ಕು ಅಷ್ಟು ಇದಿರಲ್ಲ, ಏನೋ ಡ್ಯಾಮೇಜ್ ಇರ್ತದೆ, ಅದು ಹೇಳೋಕ್ಕಾಗಲ್ಲ, ರಿಜೆಕ್ಟ್ ಆಗಿರುತ್ತೆ.
ಹ್ಞೂ ಓಕೆ
ಅಂಥ ಪೀಸ್ಗಳನ್ನ ಕಮ್ಮಿ ಬೆಲೆಗೆ ಮಾರ್ತಾರೆ. ಅದರಿಂದ ಜನ ಏನೋ ಮೋಸ ಹೋಗ್ತಾ ಇದ್ದಾರೆ ನಮ್ಮ ಅಭಿಪ್ರಾಯ.
ಓಕೆ ಸರ್, ಒಂದು ಬಟ್ಟೆ ಅಂಗಡಿ ಆಗಿರ್ಬೋದು, ಬೇರೆ ಬಿಸ್ನೆಸ್ ಆಗಿರ್ಬೋದು, ಬಟ್ ಬಟ್ಟೆ ಬಿಸ್ನೆಸ್ ಅಂತ ಬಂದಾಗ ಒಂದು ಯಶಸ್ಸು ಕಾಣಬೇಕು, ನಾವು ಯಶಸ್ವಿಯಾಗಿ ಬಿಸ್ನೆಸ್ನ ಮಾಡಬೇಕು, ಲಾಭ ಗಳಿಸ್ಬೇಕು ಅಂತ ಹೇಳಿದ್ರೆ ಏನು ಪ್ಲಸ್ ಆಗುತ್ತೆ, ಏನು ಮೈನಸ್ ಆಗುತ್ತೆ ಸರ್ ನಿಮ್ಮ ಒಂದು ಅನುಭವದ ಪ್ರಕಾರ?
ಸರ್, ಬಿಸ್ನೆಸ್ ಅಂದರೆ ಮೇಯ್ನ್ ಏನಪ್ಪ ಅಂದರೆ ವಿಟಮಿನ್ ಇರಬೇಕು, ಅಂದರೆ ದುಡ್ಡು ಹಾಕಬೇಕು.
ಹ್ಞೂ ಹ್ಞೂ
ನಾವು ಬೆಳಿಬೇಕು ಅಂದರೆ ದುಡ್ಡನ್ನ ಚೆಲ್ಲಬೇಕು, ಆಮೇಲೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು.
ಹ್ಞೂ ಹ್ಞೂ
ಮೈನ್ ಅದೇ, ಕಸ್ಟಮರ್ ಡೇ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೇ ಹುಡ್ಕೊಂಬರೋದು.
ಹ್ಞೂ ಹ್ಞೂ
ಈಗ ಸುಮ್ಮನೆ ಯಾವುದೋ ಒಂದು ಬಟ್ಟೆನ ಮಾರ್ತೀನಿ ಅಂದರೆ ಮತ್ತೆ ಅವ್ರು ರಿಟರ್ನ್ ನಮ್ಮ ಹತ್ರ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಇವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಒಳ್ಳೆ ರೇಟ್ ಹಾಕ್ಕೊಡ್ತಾರೆ ಅನ್ನೋದಿದ್ರೆ ಖಂಡಿತ ಬಂದೇ ಬರ್ತಾರೆ ಕಸ್ಟಮರ್. ಅದು ಏಳಿಗೆ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ನಾನು ಮಾರೋದೇ ಹೀಗೆ, ನನ್ನ ರೇಟೇ ಇದು, ನನ್ನ ಫ್ಯಾಬ್ರಿಕ್ ಇದೆ ಅಂದ್ಬಿಟ್ಟು ನಾವು ಮಾರಿದ್ರೆ ನೆಕ್ಸ್ಟ್ ರಿಟರ್ನ್ ಬರಲ್ಲ.
ಹ್ಞೂ ಹ್ಞೂ ಓಕೆ ಓಕೆ.
ಅವಾಗ ಏನಾಗುತ್ತೆ, ಮೈನಸ್ ಆಗುತ್ತೆ ಅಷ್ಟೇ.
ಅಂದರೆ ನಗ್ನಗ್ತಾನೂ ಸಹ ಮಾತಾಡಿ ಕಳಿಸ್ಬೇಕು.
ಬಿಸ್ನೆಸ್ ಒಂದು ರೆಸ್ಪಾನ್ಸ್ ಚೆನ್ನಾಗಿರಬೇಕು, ಕಸ್ಟಮರ್ ಮಾತಾಡೋ ರೀತಿ ಮತ್ತು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಮೈನ್.
ಹ್ಞೂ ಹ್ಞೂ ಓಕೆ
ಅದೇ main, satisfaction is main.
Okay sir, ಮತ್ತು ಲಾಸ್ಟ್ ಕ್ವಶನು ನಾನು ಕೇಳೋಂಥದ್ದು, ಇಲ್ಲಿ ಯಾವ ರೀತಿ ರೂಲ್ಸ್ ಇದೆ ಸರ್?
ಹೇಳಿ ಸರ್.
ಈಗ ಫಾರ್ ಎಕ್ಸಾಂಪಲ್ ಒಂದು ಬಟ್ಟೆ ತೊಗೊಂಡು ಹೋಗ್ತಾರೆ, ಬಟ್ಟೆನೋ ಪ್ಯಾಂಟೋ ತೊಗೊಂಡು ಹೋಗ್ತಾರೆ, ಬಟ್ ಅವ್ರಿಗೆ ಇಷ್ಟ ಆಗಲ್ಲ, ಮನೆಗೆ ಹೋದ್ಮೇಲೆ ಮತ್ತೆ ವಿಯರ್ ಮಾಡಿ ನೋಡಿ, ಯಾರೋ ಬೇಡ ಅಂತಾರೆ, ಇದು ಚೆನ್ನಾಗಿಲ್ಲ, ಬೇರೆ ಥರಗೂ ಆ ಕಲರು ಈ ಕಲರ್ ಅಂತೇಳಿ ಏನೋ ಒಂದು ಆಗಿರುತ್ತೆ.
ಹೌದು ಹೌದು ಹೌದು
ಓಕೆನಾ? ಕೆಲವೊಂದು ಟೈಮ್ ನೋಡ್ಕೊಂಡಿರಲ್ಲ, ಕೆಲವೊಂದು ಟೈಮ್ ಎಕ್ಸ್ಚೇಂಜ್ ಮಾಡಿಬಿಟ್ಟು ತೊಗೊಂಡೋಗಿರ್ತಾರೆ, ಅದನ್ನು ನೋಡ್ಕೊಳ್ದೇ ತೊಗೊಂಡೋಗ್ಬಿಟ್ಟು ನೀವೇ ಮಿಸ್ ಆಗಿ ಕೊಟ್ಬಿಡ್ತೀರಾ.
ಹೌದು.
ಸೊ ಇಂತಹ ಸಂದರ್ಭದಲ್ಲಿ ಏನು ರೂಲ್ಸ್ ಇದೆ ನಿಮ್ಮಲ್ಲಿ ಒಂದು ಶರ್ಟನ್ನು ತೊಗೊಂಡೋಗಿ ವಾಪಸ್ ಕೊಡೋದಕ್ಕೆ ಅಥವಾ ಇದು?
ಹಾಂ, ಇಲ್ಲ ಏನಂದರೆ ಆ ಥರ ಏನಾದರೂ ಫಾಲ್ಟ್ ಬಂದರೆ ಎಕ್ಸ್ಚೇಂಜ್ ಮಾಡಲೇಬೇಕಾಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಲೇಬೇಕು, ಕಸ್ಟಮರ್ಗಳು ಬೇಕಲ್ವಾ.
ಹ್ಞೂ ಹ್ಞೂ
ಸೊ ಏನೋ ಡ್ಯಾಮೇಜ್ ಆಗಿತ್ತು, ಬೈ ಚಾನ್ಸ್ ಏನೋ ಸೈಜ್ ಆಗಿಲ್ಲ, ಅವ್ರಿಗೆ ಕಲರ್ ಇಷ್ಟ ಆಗಿಲ್ಲ, ಬರ್ತಾರೆ ಕಸ್ಟಮರ್ಸ್, ಬಂದೇ ಬರ್ತಾರೆ, ಅವ್ರಿಗೆ ಎಕ್ಸ್ಚೇಂಜ್ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ
ಅದು ನಮ್ಮ ಧರ್ಮ ಅದು. ಯಾಕಂದ್ರೆ ಸುಮ್ಮನೆ ಏನೋ ಕೊಟ್ಟೆ ಅವರು ತೊಗೊಂಡು ಹೋಗ್ಬಿಟ್ರು, ಹಾಕೊಂಡ್ರು ಸೈಜ್ ಆಗಿಲ್ಲ ಅಂದರೆ ಆಮೇಲೆ ಬೈಕೊಂತಾರೆ.
ಓಕೆ. ಎಷ್ಟು ದಿನದವರೆಗೆ ಅವಕಾಶ ಇರುತ್ತೆ ನಿಮ್ಗೆ?
ನಮಗೆ ಒಂದು 2-3 ಡೇಸ್ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ಬಂದು ನಮ್ಮ ಅಂಗಡಿ ನವೀನ್ ಫ್ಯಾಷನ್.
2-3 ಡೇಸ್ ನಿಮ್ಮ ಅಂಗಡಿನಲ್ಲಿ, ನವೀನ್ ಫ್ಯಾಷನ್, ವಿಜಯನಗರ ಸ್ಟ್ರೀಟ್ ರೋಡಲ್ಲಿ.
ಹೌದು.
ಓಕೆ.
ಹ್ಞೂ
ನಮ್ಮ ವೀಕ್ಷಕರು ಈಗ Bro's Life YouTube channel ಕಡೆಯಿಂದ ನೋಡ್ಕೊಂಡು ಬಂದಿದ್ದು ಅಂತ ಹೇಳ್ಬಿಟ್ಟು ಯಾರು ವೀಕ್ಷಕರು ಬರ್ತಾರೆ ಬಟ್ಟೆ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು, ಸಮ್ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತೇಳಿ, ಅವ್ರಿಗೇನಾದ್ರು ಡಿಸ್ಕೌಂಟ್ ಕೊಡ್ತೀರಾ?
ಹ್ಞೂ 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 ಖಂಡಿತ ಸರ್, ಕೊಡೋಣ ಸರ್, ಡಿಸ್ಕೌಂಟ್ ಕೊಡಲೇಬೇಕು, ಕೊಡ್ತೀನಿ, ಖಂಡಿತ ಕೊಡ್ತೀನಿ.
ಕೊಡ್ತೀರಾ?
ಒಂದು 10% ಲೆಸ್ ಕೊಡ್ತೀನಿ ಖಂಡಿತ.
10%. ಈಗ ಕೊಡೋದಕ್ಕಿಂತ ಇನ್ನೂ ಒಂದು 10%
ನಮ್ಗೇನು ಅದು ನಮ್ಗೆ ಏನು ಮೈನಸ್ ಕೊಡ್ತೀವಿ ಅದ್ರಲ್ಲಿ ಮತ್ತೆ ಪ್ಲಸ್ 10% ಡಿಸ್ಕೌಂಟ್ ಮಾಡಿ ಅವ್ರಿಗೆ ಕಸ್ಟಮರ್ ಕೊಡೋಣ ಅಂತ.
ಇನ್ನೂ ಡಿಸ್ಕೌಂಟ್ ಕೊಡ್ತೀರಾ?
ಖಂಡಿತ ಕೊಡ್ತೀವಿ.
ನೋಡಿ ವೀಕ್ಷಕರೇ, ನಾನು ಜಸ್ಟು ಬಟ್ಟೆ ಅಂಗಡಿ ತೋರಿಸ್ನಿಲ್ಲ. ಒಂದು ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ, ಅದರಲ್ಲೂ ಸಹ ಯಾವ್ಯಾವ ರೀತಿ ಕ್ರೈಟೀರಿಯಾಗಳು ನಿಮಗೆ ಲಾಭ ಮಾಡಬೇಕು, ಬಟ್ಟೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಏನೆಲ್ಲ ಕ್ರೈಟೀರಿಯಾಗಳನ್ನ ನೀವು ಸಿಟಿಗಳಲ್ಲಿ ಒಂದು ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ ಅನ್ನೋದನ್ನು ಸಿಂಪಲ್ಲಾಗಿ ನಾನು ಇವರನ್ನ ಕೇಳೋದ್ರ ಮೂಲಕ ನಿಮಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಸ್ಮಾಲ್ ಸೈಜ್ ಬಟ್ಟೆ ಅಂಗಡಿ, ಮತ್ತೊಮ್ಮೆ ನೋಡ್ಕೊಳ್ಳಿ ಬೇಕಾದರೆ ನೀವು. ಸೊ ಇದು ಸ್ಮಾಲ್ ಸೈಜ್ ಬಟ್ಟೆ ಅಂಗಡಿ, ಇದಕ್ಕೇ 5 lakh to 6 lakh ಬಂಡವಾಳ ಬೇಕು. ಇದಕ್ಕೆ ರೆಂಟು 40,000, ಅದ್ರ ಜೊತೆಗೆ ಇನ್ನೂ ಅದು ಇದು ಅಂತೇಳಿ ಪ್ಲಸ್ಸು 10 ಬಂದೇ ಬರುತ್ತೆ. ಅವರು 4,000 ಕರೆಂಟ್ ಬಿಲ್ ಅಂತ ಹೇಳಿದ್ರು, ಆದರೆ ಅದಕ್ಕಿಂತ ಜಾಸ್ತಿ ಬರೋ ಚಾನ್ಸಸ್ಗಳು ಇರುತ್ತೆ ಕೆಲವು ಟೈಮು. ಸೊ ಅದ್ರ ಜೊತೆಗೆ ಅವರೇ ಒಂದು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ, ಅಂದರೆ ಅವರೇ ದಂಪತಿಗಳು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಅಷ್ಟೊಂದು ಹೊಡೆತ ಬೀಳಲ್ಲ. ಮತ್ತು ಅದ್ರ ಜೊತೆಗೆ ಬೇರೆ ಬೇರೆ ಏನೋ ಬಿಸ್ನೆಸ್ಸು ಹೇಳಿದ್ರು ಅವರು, ಅದರಿಂದ ಹೊಡೆತ ಬೀಳಲ್ಲ. ಬಟ್ ಓನಾಗಿ ಬಾಡಿಗೆ ಮನೇಲಿ ಇದ್ಕೊಂಡು ನಾನೇನೋ ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಇಂಥ ಕಷ್ಟಗಳು. 40,000 ನೀವು ರೆಂಟ್ ಕಟ್ಕೊಂಡು ಬದುಕೋದಿಕ್ಕೆ, ನೀವು ಅದಕ್ಕಿಂತ ಜಾಸ್ತಿ ಮಾಡ್ತೀನಿ ಅನ್ನೋದಕ್ಕೆ ಸ್ವಲ್ಪ ಕಷ್ಟನೇ ಇದೆ ಬಿಸ್ನೆಸ್ಸು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾವುದಾದ್ರೂ ನಿಮಗೆ ಕ್ವಶನ್ಗಳಿದ್ರೆ ವಿಡಿಯೋನಲ್ಲಿ ಕಮೆಂಟ್ ಮಾಡೋ ಮೂಲಕ ಕೇಳಿ. ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.